ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target eighty ಸೀರೀಸನ್ನು ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಮೂರನೇ ಅಧ್ಯಾಯದ ಮೇಲೆ ನಿಮಗೆ ನಲವತ್ತೊಂಬತ್ತನೇ ಪ್ರಶ್ನೆ ಏನಂತ ಬಂದಿದೆ ಅಂತ ಗಮನಿಸಿರಲಿ. ನೆಕ್ಸ್ಟು, ನಿಮ್ಮ ಆದರ್ಶ ರೂಪದಲ್ಲಿ ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ ಕೊಟ್ಟಿದ್ದಾನ. ಈ ಸಮೀಕರಣದಲ್ಲಿ ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಉಂಟಾಗುವುದಿಲ್ಲ, ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ ಯಾವ ಸಂದರ್ಭ ಈ ನಾಲ್ಕರೊಳಗೆ ಉಂಟಾಗುವುದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾನೆ. A one upon A two not equal to B one upon B two, ಇದು ಸಾಧ್ಯ ಐತೆ. ಯಾವಕ್ಕಂದ್ರೆ ಅನನ್ಯ ಪರಿಹಾರ ಹೊಂದಿತ್ತು ಅಂದರೆ ಇದು ನಿಬಂಧನೆ ಐತಿ. ಇದು A one upon A two equal to B one upon B two ಇದ್ದು not equal to C one by C two, ಇದು ಸಮಾಂತರ ಪರಿಹಾರ ಇರಲಾರ್ದಾಗ ಆ ಸಂಬಂಧ ಸರಿ ಹೋಗ್ತದೆ. ಮತ್ತು ಐಕ್ಯ ಆದಾಗ ಈ ಮೂರನೇದು ಹೋಗ್ತದೆ. A one equal to A two, B one equal to B two, C one equal to C two, ಇದು ನಮಗೆ ಸಾಧ್ಯ ಇಲ್ಲ. ಈ ಸಂದರ್ಭದಲ್ಲಿ ಉಂಟಾಗುವುದಿಲ್ಲ, ರೇಖಾತ್ಮಕ ಸಮೀಕರಣಗಳ ಜೋಡಿ ಉಂಟಾಗುವುದಿಲ್ಲ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಇಲ್ಲಿ ಉತ್ತರ ಏನು ಬರಿಬೇಕಂದ್ರೆ ಡಿ ಬರಿಬೇಕು. A one equal to A two, ಆಮೇಲೆ B one is equal to B two, ಆಮೇಲೆ C one is equal to C two. ಅಂದರೆ ಇದು ಸಹಗುಣಕಗಳ ಮತ್ತು ಸ್ಥಿರಾಂಕ ಎಲ್ಲ ಸೇಮ್ ಆಗಿಬಿಟ್ಟು ಅಂದರೆ ಒಂದೇ ಸಮೀಕರಣ ಆಗ್ತದೆ, ಜೋಡಿ ಸಮೀಕರಣ ಸಿಗುವುದಿಲ್ಲ. ಆ ಕಾರಣ ಇಲ್ಲಿ ಡಿ ಇದ್ದದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ ಅನ್ನೋದನ್ನು ನೋಡ್ತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ ಏನು ನೋಡ್ರಿ, ಮೊದಲನೇ ಸಮೀಕರಣ two X plus B Y equal to eight ಇದೆ. Two X plus B Y equal to eight ಇದೆ, ಅಥವಾ ಮೈನಸ್ ಏಯ್ಟ್ ಈಕ್ವಲ್ ಟು ಇದನ್ನು ಜೀರೋ ಬರ್ರಿ. ಎರಡನೇ ಸಮೀಕರಣ ನೋಡ್ರಿ, two X plus three Y equal to, ನಾನು ಎರಡು ಆ ಕಡೆ ಕಳಿಸ್ಬಿಡ್ತೀನಿ, two X plus three Y equal to sixteen divided by two, ಅಂದರೆ ಎರಡು ಒಂದಲೇ ಎರಡು ಎಂಟ್ಲೆ ಉಳಿತೆ ಅಷ್ಟು ನಿಮಗೆ ಇಲ್ಲಿ. ಇದರಿಂದ ಸಮೀಕರಣ ಏನಾಗ್ತೈತೆ ಅಂದ್ರೆ two X plus three Y ಆ ಈಕ್ವಲ್ ಟು ಎಂಟು ಐತ್ಲ, ಅದನ್ನ ಈ ಕಡೆ ಎಡಕ್ಕೆ ತಗೋರಿ, ಆದರ್ಶ ರೂಪದಾಗ ಬರೆದು ಬಿಟ್ಬಿಡೋನು. Minus eight is equal to zero ಅಂದಂಗೆ ಎರಡನೇ ಸಮೀಕರಣ. ಹೌದಾ? ಸಮೀಕರಣಗಳ ಜೋಡಿ ಸ್ವಲ್ಪ ನಾನು ಮೊದಲನೇದಂತೂ ಸ್ಟ್ಯಾಂಡರ್ಡ್ ಫಾರ್ಮ್ದಾಗ ಐತಿ, ಎರಡನೇದು ಆದರ್ಶ ರೂಪದಾಗ ಇರಲಿಲ್ಲ, ಬರ್ಕೊಂಡೆ ಆದರ್ಶ ರೂಪದಾಗ. ಈಗ ನೋಡ್ರಿ, ಇವು ಎಂಥ ಪರಿಹಾರ ಹೊಂದಿದವ? ಈ ಸಮೀಕರಣಗಳ ಜೋಡಿಯು ಅನೇಕ ಪರಿಹಾರ, ಅಪರಿಮಿತ ಪರಿಹಾರ. ಈ ಜೋಡಿ ಎಂತಹ ಪರಿಹಾರ ಹೊಂದಿದೆ ಅಂತಂದರೆ ಅನೇಕ ಅಂದ್ರೆ ಅಪರಿಮಿತ. ಅನೇಕ ಅಂದ್ರೆ ಏನು ಇದರ ಅರ್ಥ? ಅಪರಿಮಿತ. ಅಪರಿಮಿತ ಪರಿಹಾರ ಯಾವಾಗ ಹೊಂದಿರ್ತೈತಿ ಹೇಳ್ತೀರಿ? ಒಂದಕ್ಕೊಂದು ಐಕ್ಯ ಆದಾಗೋ, ಛೇದಿಸಿದಾಗೋ, ಸಮಾಂತರ ಇದ್ದಾಗ.
ಐಕ್ಯ ಆದಾಗ.
ಐಕ್ಯ ಆದಾಗ.
ಐಕ್ಯ ಆದಾಗ ಅಂತ ಹೇಳತ್ತಾರೆ. ಕಂಡೀಷನ್ ಏನೈತೆ ಐಕ್ಯ ಆದಾಗಕ್ಕೆ? A one upon A two ಏನಾಗಬೇಕು? ಕಂಡೀಷನ್ ಹೇಳ್ರಿ.
Is equal to B B one upon B two
ಹಾಂ, ಈಕ್ವಲ್ ಟು ಏನಪ್ಪ? ಹಾಂ, B one upon B two
is equal to C one upon C two.
equal to C one upon C two. ಇದು ನಮ್ಮ ಕಂಡೀಷನ್, ನಿಬಂಧನೆ. ಈ ನಿಬಂಧನೆಯನ್ನು ಇಲ್ಲಿ ಉಪಯೋಗ ಮಾಡೋಣ ಮತ್ತು ನಮಗೆ ಬಿ ಬೆಲೆ ಕಂಡುಹಿಡಿಯೋಣ ಅಷ್ಟೆ. ಎಕ್ಸನ್ನ ಸಹಗುಣಕ ಇಲ್ಲಿ ತಗೋಬೇಕು, ಇಲ್ಲೂ ಎಕ್ಸನ್ ಸಹಗುಣಕ ತಗೋಬೇಕು. ಎರಡು ಆಗಲೇ ಎರಡು, ಎರಡು ಕಡೆ ಸೇಮ್ ಆಯ್ತು ನೋಡ್ರಿ, ಟೂ ಅಪಾನ್ ಟೂ. ಆಮೇಲೆ ನೆಕ್ಸ್ಟ್ ಎರಡನೇ ಅನುಪಾತ ವಾಯಿನ ಸಹಗುಣಕ ತಗೋಬೇಕು. ಇಲ್ಲಿ ವಾಯಿನ ಸಹಗುಣಕ ಬಿ ಐತಿ ಮೊದಲನೇ ಸಮೀಕರಣದಾಗ. ಎರಡನೇ ಸಮೀಕರಣದಾಗ ನೋಡ್ರಿ ವಾಯಿನ ಸಹಗುಣಕ ಎಷ್ಟೈತಿ ಅಂದ್ರೆ ಮೂರು ಅದ, ಬಿ ಡಿವೈಡೆಡ್ ಬೈ ತ್ರೀ. ಆಮೇಲೆ ಸ್ಥಿರಾಂಕ C one upon C two, ಇಲ್ಲಿ ಮೈನಸ್ ಎಂಟು ಅದ, ಅಲ್ಲಿಯೂ ಕೂಡ ಎಷ್ಟಿದೆ? ಮೈನಸ್ ಏಟ್ ಇದೆ. Minus eight divided by minus eight. ನೀವು ಬಿ ಅಪಾನ್ ತ್ರೀಯನ್ನು ಮೊದಲನೇದ ಕರೆ ಹೋಲ್ಸ್ರಿ, ಎರಡನೇದ ಕರೆ ಹೋಲ್ಸ್ರಿ, ಒಂದೇ ಉತ್ತರ ಬರ್ತದೆ. ಇಲ್ಲಿ one equal to B divided by three is equal to ಇದು ಕೂಡ ನಿಮ್ಗೆ ಒಂದೇ ಕೊಡ್ತದೆ. ಯಾವ್ದಾರ ಒಂದು ಅನುಪಾತ ಹೋಲಿಸ್ಕೊರಿ, B by three is equal to ಒಂದು ಅಂದಂಗೆ ಆಯ್ತು. ಅಂದ್ರೆ ಬಿ ಈಕ್ವಲ್ ಟು ವರೆ ಗುಣಾಕಾರ ಮಾಡಿದ್ರೆ ಮೂರು ಗುಂಡ್ಲೆ ಒಂದು ಅಂದರೆ ಎಷ್ಟು ಬರ್ತದೆ? ಮೂರು ಬರ್ತದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಸರಿ, ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಐವತ್ತೊಂದನೇ ಪ್ರಶ್ನೆ ಏನಿದೆ, ವರ್ಜಿಸುವ ವಿಧಾನದಿಂದ ಬಿಡಿಸೋದಿದೆ. ಬರೀರಿ ಎಲ್ಲರೂ, X plus Y equal to ನಾಲ್ಕು ಬರೀರಿ. ಇದಕ್ಕೆ ಸಮೀಕರಣ ಒಂದನ್ರಿ. ಇದನ್ನ ಈಗಾಗಲೇ ಎಂದಕ್ಕೆ ಮಾಡಿರಬೇಕು, ಆದರೂ ಇನ್ನೊಂದು ಸಲ ಬಿಡಿಸ್ರೆ ಪ್ರಾಕ್ಟೀಸ್ ಆಗ್ತದೆ. ಇದಕ್ಕೆ ಸಮೀಕರಣ ಎರಡನ್ರಿ. ಹಿಂಗೆ ಕೆಳಗೆ ಗೆರಿ ಹೊಡೀರಿ. ಈಗ ಕಳೀತೀರೋ ಕೂಡಿಸ್ತೀರಿ ಇವತ್ತು? ಏನು ಮಾಡ್ತೀರಿ? ಮಾತಾಡ್ರಿ. ಕಳಿಬೇಕೋ ಕೂಡಿಸ್ಬೇಕು? ಕಳೆಯಬೇಕು. ಓಕೆ, ಕಳೆಯಲಾಗಿ ಚಿಹ್ನೆಗಳು ಚೇಂಜ್ ಆಕ್ಕವ. ಪ್ಲಸ್ ವೈ ಮೈನಸ್ ವೈ ಹೊಡೆದಾಕ್ತೀನಿ. ಎಕ್ಸ್ ಮೈನಸ್ ಟು ಎಕ್ಸ್ ಅಂದ್ರೆ ಮೈನಸ್ ಎಕ್ಸ್ ಬರ್ತದೆ. ಇಲ್ಲಿ ಎಕ್ಸ್ ಮೈನಸ್ ಟು ಎಕ್ಸ್ ಅಂದ್ರೆ ಮೈನಸ್ ಎಕ್ಸ್ ಬಂತು. ನಾಲ್ಕು ಮೈನಸ್ ಆರು ಅಂದ್ರೆ ಎಷ್ಟು ಬಂತು? ಮೈನಸ್ ಎರಡು ಬಂತು. ದೊಡ್ಡ ಅಂಕಿ ಚಿಹ್ನೆ ಬರಿಬೇಕಲ್ಲ, ಆರು ದೊಡ್ಡದೈತಿ ಅಂದ್ರೆ ಎಕ್ಸ್ is equal to ಎಷ್ಟಾಯ್ತು ನಮಗೆ? ಎರಡು ಆಯ್ತು. ಸರಿ, ಈ ಎಕ್ಸ್ ಈಕ್ವಲ್ ಟು ಎರಡನ್ನ ಒಂದನೇ ಸಮೀಕರಣ ತುಂಬೋಣ. ಒಂದನೇ ಸಮೀಕರಣ ಏನು ಹೇಳ್ತೈತೆ ನಮಗಂದ್ರೆ X plus Y equal to ನಾಲ್ಕು ಅಂತ ಹೇಳ್ತದೆ. X plus Y equal to ಎಷ್ಟೈತೆ ಅದು? ನಾಲ್ಕದ. ಎಕ್ಸ್ ಈಕ್ವಲ್ ಟು ಇಲ್ಲಿ ಎರಡು ಬಂದದ, ಎರಡನ್ನು ಆದೇಶಿಸ್ರಿ. ಎರಡು plus Y is equal to ಎಷ್ಟಾತಪ್ಪ ಅಂದ್ರೆ ನಾಲ್ಕು ಆತು. ಅಂದ್ರೆ ಇದರ ಅರ್ಥ ವೈ ಈಕ್ವಲ್ ಟು ನಾಲ್ಕರಾಗ ಎರಡು ಹೋದ್ರೆ ನೋಡ್ರಿ ಎಷ್ಟು ಬಂತು? ವೈ ಈಕ್ವಲ್ ಟು ಎರಡು ಅಂತಕ್ಕಂಥದ್ದನ್ನು ನೋಡ್ತೀವಿ. ಸೊ ಇಷ್ಟೇ ಪರಿಹಾರ. ಕೊನೆಗೆ ನಮ್ಮ ತೀರ್ಮಾನ ಏನಂದ್ರೆ, ಆದ್ದರಿಂದ ಎಕ್ಸ್ ಈಕ್ವಲ್ ಟು ಎರಡು ಮತ್ತು ವೈ ಈಕ್ವಲ್ ಟುನು ಎರಡು ಅಂತಕ್ಕಂಥ ತೀರ್ಮಾನಕ್ಕೆ ಬರ್ತೀರಿ. ಇಷ್ಟು ಪರಿಹಾರ. ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸೋಣ. ನಕ್ಷಾ ವಿಧಾನ ಇದೆ. X plus Y equal to ಆರು ಇದೆ, ಇನ್ನೊಂದು ಸಮೀಕರಣ two X plus Y equal to ಹತ್ತಿದೆ. ಸರಿ, ಇದನ್ನು ಬಿಡಿಸ್ತಾ ಸಾಗೋಣ. ಎಲ್ಲರೂ ಮೊದಲನೇ ಸಮೀಕರಣ ಬರೀರಿ, X plus Y is equal to ಆರನ್ನು ಬರ್ಕೊಡ್ರಿ. ಈ X plus Y is equal to ಆರು ಇದೆಯಲ್ಲ, ಇದಕ್ಕೆ ನಿರ್ದೇಶಾಂಕ ಪಟ್ಟಿಯನ್ನು ಸಿದ್ಧಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮೊದಲಿಗೆ ಮಾಡಬೇಕು.
ವಾಯ್ಗೆ ಬಿಡಿಸ್ಕೊಂಡ್ಬಿಟ್ರೆ ಸಿಕ್ಸ್ ಮೈನಸ್ ಎಕ್ಸ್ ಆಗುತ್ತೆ. ಸಿಕ್ಸ್ ಮೈನಸ್ ಎಕ್ಸ್, ಐದು ಮೈನಸ್ ಎಕ್ಸ್ ಬರ್ತಿತ್ತು ನೋಡ್ರಿ. X plus y equal to ಐದು ಭಾಳ ಸಲ ಕೊಟ್ಟಿದ್ದಾರೆ, ಅದರ ಪ್ರಕಾರ ಐತಿ. ಸ್ವಲ್ಪ ಐದ್ರ ಬದಲು ಇಲ್ಲಿ ಆರು ಕೊಟ್ಟಿದ್ದಾರೆ ಅಷ್ಟೆ. ಮೊದಲನೇ ಬೆಲೆ ಝೀರೋ ಹಾಕ್ಕೊಟ್ರಿ ನೋಡ್ರಿ. ಝೀರೋ ಹಾಕಿರೋದ್ರೆ ಏನಾಗ್ತೈತಿ, ಆರಾಗ ಝೀರೋ ಕಳಿತೀರಿ. ಆರಾಗ ಝೀರೋ ಕಳೆದ್ರೆ ಇಲ್ಲ ಆರ ಬರ್ತದೆ. ಅದನ್ನ ಆಮೇಲೆ ಬರೀ ನಾವು ಬಿಡಿಸೋಣ ಅಂತ ಝೀರೋ ತೊಗೋತೀನಿ, ಆಮೇಲೆ ಆರು ತೊಗೋತೀನಿ, ಆವಾಗ ಉತ್ತರ ಝೀರೋ ಬರ್ತದೆ. ಇನ್ನೊಂದು ಬೆಲೆ ಮೂರು ತೊಗೊಳ್ಳೋಣ, ಮೂರು ತೊಗೊಂಡಾಗ ಮೂರು ಬರ್ತದೆ. ಅದನ್ನು ಬಿಡಿಸ್ಕೊಳ್ಳೋಣ ನೋಡ್ರಿ. X is equal to zero ಆದರೆ, X is equal to zero ಆದರೆ y is equal to y is equal to ಆರು ಮೈನಸ್ ಸೊನ್ನೆ, ಆರು ಮೈನಸ್ ಸೊನ್ನೆ ಅಂದರೆ ಏನು, ಆರಾಗ ಸೊನ್ನೆ ಕಳೆದ್ರೆ ಎಷ್ಟು ಬಂತು, ಆರು ಬಂತು. ಆಮೇಲೆ ಎಕ್ಸ್ is equal to ಆರು ಆದರೆ, ಎಕ್ಸ್ is equal to ಆರು ಆದರೆ ಏನಾಗ್ತದೆ ಅಂದರೆ ವೈ is equal to ಆರು ಮೈನಸ್ ಆರು, ಆರು ಮೈನಸ್ ಆರು, ಆರಾಗ ಆರು ಹೋದ್ರೆ ಝೀರೋ ಬಂತು. ಆಮೇಲೆ ಎಕ್ಸ್ is equal to ಮೂರು ಆದರೆ, ಎಕ್ಸ್ is equal to ಮೂರು ಆದರೆ ವೈ is equal to ಎಷ್ಟಾಯಿತು, ಮೂರು ಸಾರಿ ಆರು ಮೈನಸ್ ಮೂರು, ಆರಾಗ ಮೂರು ಕಳೆದ್ರೆ ಎಷ್ಟು ಬಂತು, ಮೂರು ಬಂತು. ಸೊನ್ನೆ ಆದರೆ ಆರು, ಆರಾದರೆ ಸೊನ್ನೆ, ಮೂರಾದರೆ ಮೂರು ಅಂತಕ್ಕಂಥದ್ದನ್ನು ಲೆಕ್ಕಾಚಾರ ಮಾಡ್ಕೊಂಡ್ವಿ. ಇಲ್ಲಿ ಬೆಲೆಗಳನ್ನು ಬರೆಯೋಣ. ಝೀರೋ ಸಿಕ್ಸ್ ಸಿಕ್ಸ್ ಝೀರೋ, ಆಮೇಲೆ ಎಷ್ಟು ತ್ರೀ ಕಾಮಾ ತ್ರೀ ಅಂತಕ್ಕಂಥದ್ದನ್ನು ನೋಡ್ರಿ ನೋಡ್ತೀವಿ. ಈಗ ಎರಡನೇ ಸಮೀಕರಣ ತಗೊಳ್ಳೋಣ. ಒಂದನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ತಯಾರಾಯಿತು. ಎರಡನೇ ಸಮೀಕರಣ ಏನದ, two x plus y equal to ten ಇದೆ. Two x plus y equal to ಹತ್ತಿದೆ. ಹಾಗಾಗಿ ವೈ ಈಕ್ವಲ್ ಟು ಎಷ್ಟಾಗ್ತದೆ ಅಂದರೆ ಹತ್ತು ಮೈನಸ್ ಎರಡು ಎಕ್ಸ್ ಆಗ್ತದೆ. ಈ ಎರಡು ಎಕ್ಸನ್ನು ಆ ಕಡೆ ಪಕ್ಷಾಂತರ ಮಾಡೋಣ, ಹತ್ತು ಮೈನಸ್ ಎರಡು ಎಕ್ಸ್ ಆಗ್ತದೆ. ಇಲ್ಲಿ ಎಕ್ಸ್ ಬರೆಯೋಣ, ಆಮೇಲೆ ವಾಯ್ ಬರೆಯೋಣ, ಆಮೇಲೆ ಎಕ್ಸ್ ಕಾಮ ವಾಯ್ ಅಂತ ಬರೆಯೋಣ. ಬೆಲೆ ಏನು ತಗೋಬೇಕು, ಸ್ವಲ್ಪ ಎಚ್ಚರಿಕೆಯಿಂದ ತಗೋಬೇಕು. ಇಲ್ಲಿ ನಾನು ನಾಲ್ಕು ತಗೋತೀನಿ, ಆಮೇಲೆ ಐದು ತಗೊಳ್ತೀನಿ, ಇನ್ನೊಂದು ಬೆಲೆ ಮೂರು ತಗೊಳ್ತೀನಿ, ಅಥವಾ ಎರಡು ತಗೊಂಡು ನಡೀತದೆ, ಎರಡು ತಗೊಳ್ಳೋಣ. ಸರಿ, ಈ ಮೂರು ಬೆಲೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ವಾಯ್ ಏನು ಬರ್ತದೆ ಅಂತ ಲೆಕ್ಕಾಚಾರ ನೋಡೋಣ. ಎಕ್ಸ್ is equal to ನಾಲ್ಕು ಆದ್ರೆ, ಎಕ್ಸ್ ಈಕ್ವಲ್ ಟು ನಾಲ್ಕು ಬರ್ಕೋರಿ. ಎಕ್ಸ್ ಈಕ್ವಲ್ ಟು ನಾಲ್ಕು ಆದ್ರೆ ವಾಯ್ ಈಕ್ವಲ್ ಟು ನೋಡಿ ಎಷ್ಟು ಬರೀಬೇಕು ನಾವು, ಹತ್ತು ಮೈನಸ್ ಎರಡು ಎಕ್ಸ್ ಐತಿ, ಟೆನ್ ಮೈನಸ್ ಟು ಎಕ್ಸ್ ಇದೆ, ten minus two into x, ಎಕ್ಸನ್ನ ಬೆಲೆ ಎಷ್ಟಿಲ್ಲಿ ನಾಲ್ಕು, ಹತ್ತು ಮೈನಸ್ ನಾಲ್ಕು ಎರಡಲೇ ಎಂಟು, ನಾಲ್ಕು ಎರಡಲೇ ಎಂಟು, ಹತ್ತರಾಗ ಎಂಟು ಕಳೆದ್ರೆ ಬರ್ತದೆ ಎಷ್ಟಪ್ಪ ನಿಮಗೆ ಬೆಲೆ ಅಂದರೆ ಎರಡು ಬರ್ತದೆ. ಇನ್ನು ಮುಂದಿನ ಬೆಲೆ ಏನು ತೊಗೊಂಡಿದ್ದೀನಿ, ಐದು ತೊಗೊಂಡಿದ್ದೀನಿ. ಎಕ್ಸ್ ಈಕ್ವಲ್ ಟು ಐದನ್ನು ನಾನು ಆದೇಶಿಸ್ಕೊಳ್ತೀನಿ. ಆವಾಗ ವಾಯ್ is equal to ನೋಡ್ರಿ, ಹತ್ತು ಮೈನಸ್ ಎರಡು ಎಕ್ಸ್ ಇದೆ, ಹತ್ತು ಮೈನಸ್ ಎರಡು ಎಕ್ಸ್, ಎಕ್ಸ್ ಅಂದರೆ ಐದಿದೆ, ಎರಡು ಗುಂಡ್ಲೆ ಐದು ಬರೆಯೋಣ. ಹತ್ತು ಮೈನಸ್ ಹತ್ತು, ಹತ್ತರಿಂದ ಹತ್ತನ್ನು ಕಳೆದ್ರೆ ಎಷ್ಟು ಬರ್ತದೆ, ಸೊನ್ನೆ ಬರ್ತದೆ. ಇನ್ಮೇಲೆ ಎಕ್ಸ್ is equal to ಎರಡು ಆದರೆ, ಎಕ್ಸ್ ಈಕ್ವಲ್ ಟು ಎರಡು ಆದರೆ ವಾಯ್ is equal to ಹತ್ತು ಮೈನಸ್ ಎರಡು ಗುಂಡ್ಲೆ ಎರಡು ಗುಂಡ್ಲೆ ನೋಡ್ರಿ, ಎಕ್ಸ್ ಈಕ್ವಲ್ ಟು ಎರಡು ಹಾಕಿದ್ರೆ ten minus two x, two into two ten minus four, ಹತ್ರ ನಾಲ್ಕು ಹೋದರೆ ಎಷ್ಟಪ್ಪ ಅಂತಂದ್ರೆ ಆರು ಬರ್ತದೆ. ಸರಿ, ನಾಲ್ಕಿದ್ದಾಗ ಉತ್ತರ ಎರಡು, ಐದಿದ್ದಾಗ ಸೊನ್ನೆ ಬರ್ತದ, ಐದಿದ್ದಾಗ ಸೊನ್ನೆ ಬರ್ತದ, ಆಮೇಲೆ ಎರಡಿದ್ದಾಗ ಆರು ಬರ್ತದ ಅನ್ನೋದನ್ನು ನೋಡ್ತೀವಿ. ಟೂ ಸಿಕ್ಸ್ ಬರೆಯೋಣ ಇಲ್ಲಿ. ಇದು ನಾಲ್ಕು ಎರಡು ಮೊದಲನೇ ನಿರ್ದೇಶಾಂಕ, ನಾಲ್ಕು ಎರಡು, ಎರಡನೇದು ಐದು ಸೊನ್ನೆ, ಆಮೇಲೆ ಮೂರನೇದು ಎಷ್ಟು ಎರಡು ಆರು ಬಂತು. ಇಲ್ಲಿಗೆ ಎರಡನೇ ಸಮೀಕರಣಕ್ಕೂ ನಾವೇನು ಮಾಡಿದ್ವಿ, ನಿರ್ದೇಶಾಂಕ ಪಟ್ಟಿ ತಯಾರು ಮಾಡ್ಕೊಂಡ್ವಿ. ಇವೇ ಬೆಲೆಗಳನ್ನು ಇಲ್ಲಿ ಸ್ವಲ್ಪ ಬರೆಯೋಣ. ನಾನು ಅನುಕೂಲಕ್ಕೆ ಬರ್ಕೋತೀನಿ, ನೀವೇನು ಮತ್ತೊಮ್ಮೆ ಬರೆಯೋ ಅವಶ್ಯಕತೆ ಇಲ್ಲ. ನೀವು ಎಕ್ಸ್ ಮತ್ತು ವಾಯ್ ಅಕ್ಷವನ್ನು ಹಾಕಿ ರೆಡಿ ಮಾಡಿಕೊಡ್ರಿ ಮತ್ತು ಪ್ರಮಾಣ ಬರೀರಿ. Four two five zero two six, four two five zero two six. ಆಮೇಲೆ ಇನ್ನೊಂದು zero six six zero three three, zero six sorry zero six six zero three three. ಈ ಬಿಂದುಗಳನ್ನು ನಾವೇನು ಮಾಡೋಣ ಅಂದ್ರೆ ಈಗ ಈ ನಕ್ಷೆಯಲ್ಲಿ ಗುರುತಿಸ್ತಕ್ಕಂಥ ಕೆಲಸ ಮಾಡೋಣ. ಸರಿ, ನೀವೆಲ್ಲ ಇದನ್ನು ರೆಡಿ ಮಾಡ್ಕೊಂಡ್ರಿ ಅಂತ ನಾನು ಭಾವಿಸ್ಕೋತೀನಿ. ಪ್ರಮಾಣವನ್ನು ಬರೆಯೋಣ. ಪ್ರಮಾಣ ಬರೆದ ಮುಂದುವರಿಯೋಣ, ಇಲ್ಲ ಇಲ್ಲ ಮರಿತೀವಿ. ಮತ್ತು ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ ಅಂದರೆ ಒಂದು ಮಾನ ಬರ್ಕೊಳ್ಳೋಣ. ಆಮೇಲೆ ವಾಯ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ ಅಂದ್ರೆ ಎಷ್ಟು ತಗೊಳ್ಳೋಣ ಅಂದ್ರೆ ಒಂದು ಮಾನ ಅಂತ ತಗೊಳ್ಳೋಣ. ಇದು ನಮಗೆ ಪ್ರಮಾಣ. ಇನ್ನು ಮೊದಲನೇ ಸಮೀಕರಣದ ನಿರ್ದೇಶಾಂಕ ಬಿಂದುಗಳು ಈ ಪಟ್ಟಿಯಲ್ಲಿ ಏನದಾವಲ್ಲ ಇವುಗಳನ್ನು ಗುರುತಿಸೋಣ. ಜೀರೋ ಸಿಕ್ಸ್ ಇದೆ, ಎಕ್ಸ್ ಈಕ್ವಲ್ ಟು ಜೀರೋ ಇದ್ದಾಗ ವಾಯ್ ಈಕ್ವಲ್ ಟು ಎಷ್ಟಿದೆ, ಆರು ಇದೆ. ಜೀರೋ ಕಮ ಸಿಕ್ಸ್ ಎಲ್ಲಿ ಬರಬೇಕು, ಇಲ್ಲಿ ಬರಬೇಕು ನೋಡಿ. ಜೀರೋ ಕಮ ಸಿಕ್ಸ್ ನೀವು ಗುರುತಿಸ್ರಿ ನನ್ನ ಜೊತೆ. ಇವೆಲ್ಲ ಗುರುತಿಸೋದು ನಿಮಗೆಲ್ಲ ಗೊತ್ತೈತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆರು ಸೊನ್ನೆ ಅಂದರೆ ಎಕ್ಸ್ ಅಕ್ಷದ ಮೇಲೆ ಆರ, ವಾಯ್ ಈಕ್ವಲ್ ಟು ಎಷ್ಟು ಝೀರೋ, ಆರು ಕೊಮ ಸೊನ್ನೆ ಇಲ್ಲಿ ಬರ್ತದೆ. ಇನ್ನೊಂದು ಬೆಲೆ ಏನಿದೆ ಅಂದ್ರೆ ಮೂರು ಮೂರು ಇದೆ. ಮೂರು ಮೂರು ಛೇದಿಸ್ತಕ್ಕಂಥ ಬಿಂದು ಗೊತ್ತು ಮಾಡ್ಕೊರಿ, ಆಮೇಲೆ ಬರೀರಿ. ಮೂರು ಬಿಂದುಗಳನ್ನ ಸರಿಯಾಗಿ ಗುರುತಿಸ್ರಿ. ಸ್ಕೇಲ್ ತಗೋರಿ, ಪೆನ್ಸಿಲ್ ತಗೋರಿ, ಮೂರನ್ನು ಹಿಂಗೆ ಸೇರಿಸ್ರಿ. ನಿಮ್ಗೆ X plus Y is equal to ಆರರ ನಕ್ಷೆ ಸಿಗ್ತದೆ. X plus Y equal to ಆರರ ನಕ್ಷೆ ಸಿಕ್ತು. ಇನ್ನು ಮುಂದೆ ನೋಡ್ರಿ, ನಾಲ್ಕು ಎರಡಿದೆ. ಎಕ್ಸ್ ಅಕ್ಷದ ಮೇಲೆ ನಾಲ್ಕು ಇದ್ದಾಗ ಎಕ್ಸ್ ಅಕ್ಷದ ಮೇಲೆ ನಾಲ್ಕು ಇದ್ದಾಗ ವಾಯ್ದ ಮೇಲೆ ಎಷ್ಟು ಎರಡು. ಇದು ನಿಮಗೆ ನಾಲ್ಕು ಕೊಮ ಎರಡು ಬಂತು. ಮುಂದಿನ ಬೆಲೆ ಐದು ಸೊನ್ನೆ ಇದೆ. ಎಕ್ಸ್ ಈಕ್ವಲ್ ಟು ಐದು ಇದ್ದಾಗ ವಾಯ್ ಈಕ್ವಲ್ ಟು ಎಷ್ಟು ಝೀರೋ, ಅಂದರೆ ಐದು ಕೊಮ ಝೀರೋ ಇಲ್ಲಿ ಬರ್ತದೆ. ನೆಕ್ಸ್ಟ್ ಮುಂದಿನ ಬೆಲೆ ಏನದ, ಎರಡಿದ್ದಾಗ ಆರಿದೆ. ಎಕ್ಸ್ ಈಕ್ವಲ್ ಟು ಎರಡಿದ್ದಾಗ ವಾಯ್ದ ಬೆಲೆ ಎಷ್ಟು ಆರು, ಎರಡು ಕೊಮ ಆರು ಅನ್ನೋದನ್ನು ನೋಡ್ತೀವಿ.
ಸರಿ, ಇಷ್ಟೆಲ್ಲ ಬಿಂದುಗಳನ್ನು, ಮೂರು ಬಿಂದುಗಳನ್ನು ಇಲ್ಲಿ ಬಂದಿರತಕ್ಕಂಥ ಮೂರು ಬಿಂದುಗಳನ್ನು ಗುರುತಿಸಿದ್ರಿ ಅಂತ ನಾನು ಭಾವಿಸ್ತೇನೆ. ಸ್ಕೇಲ್ ಪೆನ್ಸಿಲ್ ತಗೋರಿ, ಇವತ್ತು ಮೂರು ಸೇರಿಸ್ಕೋರಿ. ಎಲ್ಲೋ ತಪ್ಪಲ್ಲ, ಇದು ತಪ್ಪಿತೋ ಸರಿ ಐತಿ, ಎಲ್ಲೋ ತಪ್ಪಿತ್ತು ನೋಡ್ರಿ, ಇದು ಸ್ವಲ್ಪ ಸರಿ ಮಾಡ್ತೀನಿ ತಡ್ರಿ. ನೋಡ್ರಿ, ಬಿಂದುಗಳನ್ನ ಗುರುತಿಸಿದ್ರಿ, ಇವತ್ತನ್ನ ಸೇರಿಸ್ಕೋರಿ. ಆವಾಗ ನಿಮ್ಗೆ ಏನು ಸಿಗ್ತದೆ? ಎರಡನೇ ಒಂದು ಸಮೀಕರಣದ ನಕ್ಷೆ ಸಿಗ್ತದೆ. ಈ ನಕ್ಷೆ ಹೆಸರು ಏನಪ್ಪ ಅಂದ್ರೆ two x plus y equal to ten. ಇದು two x plus y equal to ಎಷ್ಟಾಗಿದೆ? ಹತ್ತಾಗಿದೆ. ಬರೆದ್ಬಿಡ್ರಿ. ಇವೆರಡು ಎಲ್ಲಿ ಸಂಧಿಸಿದಾವೆ ನೋಡ್ರಿ, ಅಲ್ಲಿ ಎಕ್ಸ್ ಅಕ್ಷಕ್ಕೆ ಬರಿ, ಕೆಳಗಡೆ ಕೆಳಗಡೆ ಎಕ್ಸ್ ಅಕ್ಷಕ್ಕೆ ನಾಲ್ಕಕ್ಕೆ ಸೇರ್ತದೆ, ಈ ಕಡೆ ಎರಡಕ್ಕೆ ಸೇರ್ತದೆ. ಅಂದ್ರೆ ನಕ್ಷೆಯಿಂದ ನಮ್ಮ ಪರಿಹಾರ ಏನು ಅಂದ್ರೆ, ಆದ್ದರಿಂದ ಪರಿಹಾರ ಎಕ್ಸ್ is equal to ನಾಲ್ಕು, ಆಮೇಲೆ ವೈ ಈಕ್ವಲ್ ಟು ಎಷ್ಟು ಅಂದರೆ ಎರಡು ಅಂತಕ್ಕಂಥದ್ದನ್ನು ನೋಡ್ತೀವಿ. ಎಕ್ಸ್ ಮೇಲೆ ನಾಲ್ಕು, ವೈದ ಮೇಲೆ ಎಷ್ಟು? ಎರಡು ಅನ್ನೋದನ್ನು ನಾವು ಗಮನಿಸ್ತೀವಿ ಮತ್ತು ಗ್ರಹಿಸ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಐವತ್ಮೂರನೇ ಪ್ರಶ್ನೆ ಏನಿದೆ ನೋಡ್ರಿ. ಇಲ್ಲಿ ಆದರ್ಶ ರೂಪದಲ್ಲಿ ಸಮೀಕರಣ ಕೊಟ್ಟಣ. ರೇಖಾತ್ಮಕ ಸಮೀಕರಣಗಳಲ್ಲಿ A one by A two not equal to B one by B two. ಪ್ರಶ್ನೆಯನ್ನು ಗಮನಿಸ್ರಿ. A one upon A two not equal to B one by B two ಆದಾಗ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆ. ಯಾರು ಉತ್ತರ ಹೇಳ್ತೀರಿ ಇದಕ್ಕೆ? ಆಪ್ಷನ್ ಎನೋ, ಬಿ ನೋ, ಸಿ ನೋ, ಡಿ ನೋ ಹೇಳ್ರಿ ಯಾರಾದರೂ.
B.
Option B ರೀ.
ಆಪ್ಷನ್ ಬಿ ಒಂದು ಪರಿಹಾರ.
Option B.
Option B ಒಂದು ಪರಿಹಾರ. ಛೇದಿಸ್ತಾವಲ್ಲ, A one by A two not equal to B two ಅಂದರೆ ಛೇದಿಸ್ತಾವ ಒಂದೇ ಒಂದು ಬಿಂದುವಿನಲ್ಲಿ, ಅನನ್ಯ ಪರಿಹಾರ ಇರ್ತದ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತದ.
Option B ಒಂದು ಪರಿಹಾರ.
ಸರಿ, ಅದನ್ನು ಬರೀರಿ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಇವು ಯಾವ ಪರಿಹಾರ ಹೊಂದಿಲ್ಲ ಈ ಜೋಡಿ ಸಮೀಕರಣ ಕೊಟ್ಟಿದ್ದು. ಹಾಗಿರಬೇಕಾದ್ರೆ ನಾವೇನು ಮಾಡಬೇಕಾಗಿದೆ? ಬಿಯ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ಈ ಜೋಡಿ ಯಾವುದೇ ಪರಿಹಾರ ಹೊಂದಿರುವುದಿಲ್ಲ. ಈ ಸಮೀಕರಣ ಜೋಡಿ ಯಾವುದೇ ಪರಿಹಾರ ಹೊಂದಿಲ್ಲ. ಯಾವುದೇ ಪರಿಹಾರ ಹೊಂದಿಲ್ಲ ಅಂದಮೇಲೆ ಯಾವುದೇ ಪರಿಹಾರ ಹೊಂದಿಲ್ಲ ಅಂದಮೇಲೆ ಈ ಜೋಡಿ ಸಮೀಕರಣಗಳ ನಕ್ಷೆ ಒಂದಕ್ಕೊಂದು ಸಮಾಂತರ ಇರಬೇಕು. ಅಂದ್ರೆ ಕಂಡೀಷನ್ ಏನಿರಬೇಕು? A one by A two ಇದ್ದದ್ದು ಬಿ ಒನ್ ಬೈ ಬಿ ಟುಗೆ ಸಮ ಇರಬೇಕು. ಆದ್ರೆ ಇದು not equal to C one by C two ಆಗಿರಬೇಕು. ಲಾಸ್ಟದ್ದು ನಮಗೆ ಉಪಯೋಗ ಆಗಂಗಿಲ್ಲ ಇಲ್ಲಿ. ಮೊದಲನೇ ಮತ್ತು ಎರಡನೇ ಅನುಪಾತ ಅಷ್ಟೇ ಉಪಯೋಗ ಆಗ್ತಾವ. A one upon A two, ಇಲ್ಲಿ ಎಕ್ಸನ ಸಗುಣಕ್ಕೆ ಒಂದು ಐತಿ, ಅಲ್ಲಿ ಎಕ್ಸನ ಸಗುಣಕ್ಕೆ ಎಷ್ಟೈತಿ ನೋಡ್ರಿ, ಎರಡು ಐತಿ. ಇಲ್ಲಿ ಎಕ್ಸನ ಸಗುಣಕ್ಕೆ ಎಷ್ಟೈತಿ, ಸಾರಿ ವಾಯ್ನ ಸಗುಣಕ್ಕೆ ಎಷ್ಟೈತಿ? ಮೊದಲನೇದ್ರಾಗ ಒಂದು ಐತಿ, ಇಲ್ಲಿ ವಾಯ್ನ ಸಗುಣಕ್ಕೆ ಎಷ್ಟೈತಿ? ಬಿ ಐತಿ. ಮುಂದಿನ ಬರಿಬೇಡ್ರಿ, ಅವಶ್ಯ ಇಲ್ಲ ಅದು. ಒರೆ ಗುಣಾಕಾರ ಮಾಡ್ಕೋರಿ. One into B equal to ಎಷ್ಟು ಬರ್ತದೆ? ಟೂ ಇಂಟು ಒನ್ ಬರ್ತದೆ. ಒನ್ ಇಂಟು ಬಿ ಅಂದ್ರೆ ನಿಮ್ಗೆ ಬಿ ಸಿಗ್ತದೆ. ಎರಡು ಗುಂಡ್ಲೆ ಒನ್ ಅಂದ್ರೆ ಎಷ್ಟು ಸಿಗ್ತದೆ? ಎರಡು ಸಿಗ್ತದೆ. ಇಷ್ಟೇ ಪರಿಹಾರ. ಬಿದ ಬೆಲೆ ಇಲ್ಲಿ ಸಿಕ್ಕಾಯಿತು. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಮಾಡಬೇಕಾಗಿಲ್ಲ.
ಸರಿ, ಮುಂದಿನ ಪ್ರಶ್ನೆ ವರ್ಜಿಸುವ ವಿಧಾನದಿಂದ ಬಿಡಿಸೋದೈತಿ, ಬರ್ಕೊಡ್ರಿ. Two x plus y equal to ಎಂಟು ಬರೀರಿ, x minus y is equal to ಎಷ್ಟು ಬರೀರಿ? ಒಂದು ಬರೀರಿ. ಈಗ ನೋಡ್ರಿ ಆಗ್ತದ, ಕೂಡಿಸೋಣ ಇದನ್ನು. ಕೂಡಿಸಿದ್ರೆ ಪ್ಲಸ್ ವೈ ಐತಿ, ಇಲ್ಲಿ ಮೈನಸ್ ವೈ ಐತಿ, ಎರಡು ಕ್ಯಾನ್ಸಲ್ ಆಗ್ತಾವಲ್ಲ, ಅದಕ್ಕೋಸ್ಕರ ಇದನ್ನ ಕೂಡಿಸ್ಕೊಂಡ್ಬಿಟ್ಟಿನ. Two x plus x three x ಆಯಿತು, ನೈನ್ ಬರ್ತದೆ. ಇದು ಏನು ಮಾಡಿದ್ದೇವೆ ನೋಡ್ರಿ, x equal to nine divided by three ಅಂದ್ರೆ ಎಕ್ಸ್ is equal to ಎಷ್ಟು ಬರ್ತದೆ? ಮೂರು ಬರ್ತದೆ. ಮೂರು ಅಂದರೆ ಮೂರು ಮೂರಲೆ. ಇದನ್ನು ಒಂದನೇ ಸಮೀಕರಣದಾಗ ಹಾಕ್ರಿ. ಒಂದನೇ ಸಮೀಕರಣ ಏನೈತಿ? Two x plus y equal to ಎಷ್ಟದ? ಎಂಟದ. Two x plus y equal to ಎಂಟದ. ಎಕ್ಸದ ಬೆಲೆ ಮೂರು ಅದ. ಇದನ್ನಿಲ್ಲಿ ಆದೇಶಿಸೋಣ. ಎರಡು ಗುಂಡ್ಲೆ ಮೂರು ಪ್ಲಸ್ ಎಷ್ಟು ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟಪ್ಪ ಅಂತಂದ್ರೆ ಎಂಟು. ಎರಡು ಮೂರಲೆ ಆರು, ಎರಡು ಮೂರಲೆ ಆರು ಪ್ಲಸ್ ವಾಯ್ ಈಕ್ವಲ್ ಟು ಎಷ್ಟಪ್ಪ ಅಂದರೆ ಎಂಟು. ಅಂದರೆ ಇದರ ಅರ್ಥ ವಾಯ್ ಈಕ್ವಲ್ ಟು ಎಂಟು ಮೈನಸ್ ಆರು, ಎಂಟರಾಗ ಆರು ಕಳೆದ್ರೆ ವಾಯ್ನ ಬೆಲೆ ಎಷ್ಟು ಬರ್ತದೆ ಅಂದರೆ ಎರಡು ಬರ್ತದೆ. ಆದ್ದರಿಂದ ಪರಿಹಾರ ಎಕ್ಸ್ is equal to ಮೂರು ಮತ್ತು ವಾಯ್ ಈಕ್ವಲ್ ಟು ಎರಡು ಆಗ್ತದೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. ಐವತ್ತು ಇದಕ್ಕೆ ಅಥವಾ ಪ್ರಶ್ನೆ ಇದೆ. ಎರಡು ಧನ ಪೂರ್ಣಾಂಕಗಳ ವ್ಯತ್ಯಾಸ ಇಪ್ಪತ್ತಾರು. ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಯ ಮೂರರಷ್ಟಿದ್ದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ನಮಗೆ. ಎರಡು ಧನ ಪೂರ್ಣಾಂಕಗಳ ವ್ಯತ್ಯಾಸ ಎಕ್ಸ್ ಮೈನಸ್ ವಾಯ್ ಅಂತ ತಗೋಣ. ಎಕ್ಸ್ ಮತ್ತು ವಾಯ್ ಧನ ಪೂರ್ಣಾಂಕಗಳಾಗಿರಲಿ, ಅದ್ರಾಗ ಎಕ್ಸ್ ನೋಡ್ರಿ, ಎಕ್ಸ್ ಮತ್ತು ವಾಯ್ ಇವೆರಡು ಏನು ಎರಡು ಧನ ಪೂರ್ಣಾಂಕಗಳು ಅಂದರೆ ಸ್ವಾಭಾವಿಕ ಸಂಖ್ಯೆಗಳಿಗೆ ಸೇರಿದವು. ಇಲ್ಲಿ x greater than y, x ವಾಯ್ಕಿಂತ ದೊಡ್ಡದೈತೆ ತಿಳ್ಕೊಳ್ಳೋಣ. ಅಂದ್ರೆ ಅವತ್ರ ವ್ಯತ್ಯಾಸ ಎಷ್ಟು ಕೊಡ್ತಾನ? ಎರಡು ಧನ ಪೂರ್ಣಾಂಕಗಳ ವ್ಯತ್ಯಾಸ ಇಪ್ಪತ್ತಾರು, ಇಪ್ಪತ್ತಾರು ಇದು ಒಂದನೇದಾಯ್ತು. ಆಮೇಲೆ ಅವುಗಳಲ್ಲಿ ಒಂದು ಸಂಖ್ಯೆಯು ಯಾವುದೋ ಒಂದು ವಾಯ್ ತಗೋರಿ ಅಥವಾ ಎಕ್ಸ್ ತಗೋರಿ, ಎಕ್ಸ್ ತಗೋರಿ, ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಯ ಮೂರರಷ್ಟಿದೆ ಇದ್ದರೆ ತ್ರೀ ವಾಯ್ ಐತಿ, ಎಕ್ಸ್ ಈಕ್ವಲ್ ಟು ಎಷ್ಟೈತಿ? ತ್ರೀ ವಾಯ್ ಐತಿ. ಇದು ಎರಡನೇ ಸಮೀಕರಣ, ಹೌದಾ? ಈ ತ್ರೀ ವಾಯ್ ಬೆಲೆ ಇಲ್ಲಿ ಹಾಕ್ರಿ ಒಂದನೇ ಸಮೀಕರಣದಾಗ. ಒಂದನೇ ಸಮೀಕರಣದ ಹಾಕಿದ್ರೆ three y minus y equal to ಎಷ್ಟಾಕತಿ? ಇಪ್ಪತ್ತಾರು ಆಕತಿ. ನೋಡ್ರಿ, x equal to three y ಐತಿ, ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಯ ಮೂರರಷ್ಟಾಗಿದೆ ಅಂತ ನಾವು. ಅದಕ್ಕೆ ನಾ ಎಕ್ಸ್ ಈಕ್ವಲ್ ಟು ಏನು ಬರ್ಕೊಂಡೆ? ತ್ರೀ ವಾಯ್ ಬರ್ಕೊಂಡೆ. X equal to three y ಬೆಲೆಯನ್ನು ಮೇಲಿನ ಸಮೀಕರಣದಾಗ ಹಾಕ್ತೀನಿ. ಆವಾಗ ಡಿಫ್ರೆನ್ಸ್ ಟು ವೈ ಆಯ್ತದು, ಈಕ್ವಲ್ ಟು ಎಷ್ಟಾಯ್ತು? ಇಪ್ಪತ್ತಾರು ಆಯ್ತು. ಅಂದ್ರೆ ವಾಯ್ದ ಬೆಲೆ ಎಷ್ಟು ಬಂತು ನಿಮಗೆ? ಇಪ್ಪತ್ತಾರು ಬಾಗ್ಲೆ ಎಷ್ಟು ಬರ್ತದೆ? ಎರಡು ಬರ್ತದೆ. ಇಪ್ಪತ್ತಾರಕ್ಕೆ ಎರಡಲೇ ಭಾಗಿಸಿದ್ರೆ ನಿಮಗೆ ಹದಿಮೂರು ಬರ್ತದೆ. ಇದು ವಾಯಿನ ಬೆಲೆ. ಇನ್ನು ಎಕ್ಸ್ is equal to ಎಷ್ಟು? ತ್ರೀ ಇಂಟು ವಾಯ್ ಅದ, ತ್ರೀ ಇಂಟು ವಾಯ್ ಅದ. ತ್ರೀ ವಾಯ್ ಎರಡನೇ ಸಮೀಕರಣದಿಂದ ತ್ರೀ ಇಂಟು ತರ್ಟೀನ್ ಹದಿಮೂರು ಮೂರಲೇ ಎಷ್ಟಪ್ಪ ಅಂದ್ರೆ ಮೂವತ್ತೊಂಬತ್ತು ಬರ್ತದೆ. ಅಂದ್ರೆ ಆ ಸಂಖ್ಯೆಗಳನ್ನು ಕಂಡುಹಿಡಿದ ಹಿಡ್ರಿ ಅಂತ ಹೇಳಿದಾರೆ. ಆದ್ದರಿಂದ ಆ ಸಂಖ್ಯೆಗಳು ಮೂವತ್ತೊಂಬತ್ತು ಮತ್ತು ಹದಿಮೂರು. ಆದ್ದರಿಂದ ಆ ಸಂಖ್ಯೆಗಳು ಮೂವತ್ತೊಂಬತ್ತು ಮತ್ತು ಹದಿಮೂರು, ಮೂವತ್ತೊಂಬತ್ತು ಕಮ ಹದಿಮೂರು. ನೋಡ್ರಲ್ಲ, ಒಂದನೇ ಸಂಖ್ಯೆ ಎರಡನೇ ಥರದ್ದು ಮೂರು ಪಟ್ಟು ಐತೆ, ಹದಿಮೂರು ಮೂರಲೇ ಮೂವತ್ತೊಂಬತ್ತು ಬರ್ತೈತೆ ಅದ. ಸೊ ಇಷ್ಟೇ ಲೆಕ್ಕಾಚಾರ ಮಾಡೋದಿದೆ. ಇಲ್ಲಿ ಹೇಳಿಕೆ ರೂಪದಲ್ಲಿ ನಮಗೆ ಸಮಸ್ಯೆಯನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಈ ರೇಖಾತ್ಮಕ ಜೋಡಿ ರೇಖಾತ್ಮಕ ಸಮೀಕರಣಗಳ ಒಂದು ಜ್ಞಾನವನ್ನು ಅನ್ವಯಿಸಿ ಅಲ್ಲಿ ಲೆಕ್ಕಾಚಾರಗಳನ್ನು ಮಾಡಿದ್ವಿ, ಉತ್ತರ ಸಿಕ್ತು. ಇನ್ನು ಬಹುಶಃ ಗ್ರಾಫ್ ಇರ್ಬೇಕು ನೆಕ್ಸ್ಟ್. ಗ್ರಾಫ್ ಆಯ್ತು ನೋಡ್ರಿ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಕ್ಷೆಯ ಸಹಾಯದಿಂದ ಬಿಡಿಸ್ರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಮೊದಲನೇ ಸಮೀಕರಣ two x plus y equal to ಆರು ಇದೆ, ಎಲ್ಲರೂ ಬರ್ಕೋರ ಜೊತೆ. Two x plus y equal to ಆರನ್ನು ಬರೆಯೋಣ. Two x plus y equal to ಆರನ್ನು ಬರೆದಾದ್ಮೇಲೆ Y is equal to ಎಷ್ಟಾಗ್ತದೆ? ಆರು ಮೈನಸ್ ಎರಡು ಎಕ್ಸ್ ಆಗ್ತದೆ. ಇಲ್ಲಿ ನಿರ್ದೇಶಾಂಕ ಪಟ್ಟಿಯೊಳಗೆ ಎಕ್ಸ್ ವಾಯ ಆಮೇಲೆ ಎಕ್ಸ್ ಕಾಮ ವಾಯ್ ಇಟ್ಕೊಳ್ಳೋದು. ಎಕ್ಸ್ನ ಬೆಲೆ ಆಯ್ಕೆ ಮಾಡ್ಕೋಬೇಕು ನಾವು. ಝೀರೋ ತೊಗೊಳ್ತೀನಿ, ಸುಲಭ ಆಗ್ತದೆ ನಮಗೆ ಝೀರೋ ತೊಗೊಳ್ತೀನಿ ಅಂತ ಅದಕ್ಕೆ ಝೀರೋ ತೊಗೋತೀನಿ ಮೊದಲನೇ ಬೆಲೆ. ಆಮೇಲೆ ಎರಡನೇ ಬೆಲೆ ಏನು ತೊಗೊಳ್ಳೋಣ ನೋಡ್ರಿ. X is equal to zero ತೊಗೊಂಡೆ ಮೊದಲನೇದು. ಎರಡನೇದು ಮೂರು ತೊಗೊಳ್ತೀನಿ, ಆವಾಗ ಉತ್ತರ ಇಲ್ಲಿ ಝೀರೋ ಬರ್ತದೆ, ಈಸಿ ಆಗ್ತದೆ. ಇನ್ನೊಂದು ಒಂದು ತೊಗೊಳ್ಳೋಣ. ಮೂರು ಬೆಲೆಗಳನ್ನ ತೊಗೊಂಡಿದ್ದೀನಿ, ಝೀರೋ ತ್ರೀ ಮತ್ತು ಒನ್. ಸರಿ, x is equal to zero ಆದೇಶಿಸಿದರೆ, X equal to zero ಆದರೆ ವೈ ಈಕ್ವಲ್ ಟು ಆರು ಮೈನಸ್ ಎರಡು ಗುಂಡ್ಲೆ ಸೊನ್ನೆ ಅಂದರೆ ಆರು ಮೈನಸ್ ಎಷ್ಟು ಬರ್ತದೆ ಅಂದರೆ ಝೀರೋ ಬರ್ತದೆ. Six minus zero equal to ಎಷ್ಟು ಬಂತು? ಸಿಕ್ಸ್ ಬಂತು. ಆಮೇಲೆ ಎಕ್ಸ್ is equal to ಮೂರು ಆದರೆ, ಎಕ್ಸ್ ಈಕ್ವಲ್ ಟು ಮೂರು ಆದರೆ ವೈ is equal to ಆರು ಮೈನಸ್ ಎರಡು ಗುಂಡ್ಲೆ ಎಕ್ಸನ ಬೆಲೆ ಎಷ್ಟು? ಮೂರು. ಎರಡು ಮೂರಲೆ ಆರು ಆಗ್ತದೆ, ಆರು ಮೈನಸ್ ಆರು ಬರ್ತದೆ, ಉತ್ತರ ಎಷ್ಟು? ಝೀರೋ ಬರ್ತದೆ. ಆಮೇಲೆ ಎಕ್ಸ್ is equal to ಒಂದು ಆದರೆ, ಎಕ್ಸ್ is equal to ಒಂದು ಆದರೆ ವೈ ಈಕ್ವಲ್ ಟು ಎಷ್ಟು ಬರ್ತದೆ ಅಂದ್ರೆ ಆರು ಮೈನಸ್ ಎರಡು ಎಕ್ಸ್ ಅದ, ಟು ಇಂಟು ಎಕ್ಸನ ಬೆಲೆ ಎಷ್ಟು? ಒಂದು. ಆರು ಮೈನಸ್ ಎರಡು, ಆರಾಗ ಎರಡು ಹೋದರೆ ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ಅಂದರೆ ಸೊನ್ನೆ ಆದಾಗ ಎಕ್ಸನ ಬೆಲೆ ಸೊನ್ನೆ ಆದಾಗ ವಾಯ್ನ ಬೆಲೆ ಎಷ್ಟು? ಆರು. ಆಮೇಲೆ ಎಕ್ಸನ ಬೆಲೆ ಮೂರಾದಾಗ ವಾಯ್ನ ಬೆಲೆ ಎಷ್ಟು? ಸೊನ್ನೆ. ಆಮೇಲೆ ಎಕ್ಸನ ಬೆಲೆ ಒಂದಾದಾಗ ವಾಯ್ನ ಬೆಲೆ ಎಷ್ಟು? ನಾಲ್ಕು. ಜೀರೋ ಸಿಕ್ಸ್ ತ್ರೀ ಜೀರೋ ಆಮೇಲೆ ಒಂದು ನಾಲ್ಕು, ಈ ಮೂರು ನಿರ್ದೇಶಾಂಕಗಳು ಕೊಟ್ಟಿರ್ತಕ್ಕಂತಹ ಮೊದಲನೇ ಸಮೀಕರಣ ಐತಲ್ಲ, two x plus y equal to ಆರು, ಅದಕ್ಕೆ ನಾವೇನು ಮಾಡಿದ್ವಿ? ನಿರ್ದೇಶಾಂಕ ಬಿಂದುಗಳನ್ನು ಗೊತ್ತು ಮಾಡ್ಕೊಂಡಿವಿ. ಇನ್ನು ಎರಡನೇ ಸಮೀಕರಣ ಈಸಿ ಐತಿ. X plus y equal to ಎಷ್ಟದ? ನಾಲ್ಕು ಅದ. X plus y equal to ನಾಲ್ಕು ಬರೀರಿ.
ಅಂದ್ರೆ ವೈ ಈಕ್ವಲ್ ಟು ಎಷ್ಟಾಗ್ತದೆ? ನಾಲ್ಕು ಮೈನಸ್ ಎಕ್ಸ್ ಆಗ್ತದೆ. ಇದನ್ನ ನೇರವಾಗಿ ನಾವು ಯಾವುದೂ ಲೆಕ್ಕಾಚಾರ ಮಾಡಲಾರ್ದನ್ನ ಬರಿಬೋದು ಸುಲಭವಾಗಿ. ಭಾಳ ಸುಲಭ ಇದೆ ನೋಡ್ರಿ. X Y X comma Y ನೋಡ್ರಿ. ಎಕ್ಸ್ is equal to ಎಷ್ಟು ಬರೆಯೋಣ ನೋಡ್ತೀರಾ? ಇಲ್ಲಿ ಜೀರೋ ಇದೆ, ಆಮೇಲೆ ನಾಲ್ಕು ತಗೋರಿ, ಇನ್ನೊಂದು ಎರಡು ತಗೋರಿ. ಜೀರೋ ಹಾಕಿದ್ರಂದ್ರೆ ನಾಲ್ಕರಾಗ ಜೀರೋ ತೆಗೆದ್ರೆ ನಾಲ್ಕು ಬರ್ತದ. ನಾಲ್ಕು ಹಾಕಿರಂದ್ರೆ ನಾಲ್ಕು ಮೈನಸ್ ನಾಲ್ಕು ಸೊನ್ನೆ ಬರ್ತದ. ಎರಡು ಹಾಕಿದ್ರೆ ನಾಲ್ಕರಾಗ ಎರಡು ಹೋದ್ರೆ ಎರಡು ಬರ್ತದೆ. ಇಷ್ಟು ಅರ್ಥ ಮಾಡ್ಕೊಳ್ಳೋದೈತಿ, ಅರ್ಥ ಮಾಡ್ಕೊಂಡು ಇಲ್ಲಿ ತುಂಬೋದೈತಿ. ಅಂದ್ರೆ ಮೊದಲನೇ ನಿರ್ದೇಶಾಂಕ ಜೀರೋ ಫೋರ, ಎರಡನೇ ನಿರ್ದೇಶಾಂಕ ಫೋರ್ ಜೀರೋ, ಮೂರನೇ ನಿರ್ದೇಶಾಂಕ ಟೂ ಕಾಮ ಟೂ ಆಗ್ತದೆ. ಬೇಕಿದ್ರೆ ಈ ಲೆಕ್ಕಾಚಾರನೂ ಕೂಡ ಮಾಡಿಡ್ರಿ. X is equal to zero ಆದರೆ X is equal to zero ಆದರೆ ವೈ is equal to ನಾಲ್ಕು ಮೈನಸ್ ಸೊನ್ನೆ, ನಾಲ್ಕರಾಗ ಸೊನ್ನೆ ಕಳೆದ್ರೆ ನಾಲ್ಕು ಬರ್ತದೆ. ಎಕ್ಸ್ is equal to ನಾಲ್ಕು ಆದರೆ ನಾಲ್ಕು ಆದರೆ ವೈ is equal to ನಾಲ್ಕು ಮೈನಸ್ ನಾಲ್ಕು, ಉತ್ತರ ಎಷ್ಟು ಬರ್ತದೆ? ಝೀರೋ ಬರ್ತದೆ. ಇನ್ನು ಎಕ್ಸ್ is equal to ಎರಡು ಆದರೆ ವೈ is equal to ನಾಲ್ಕು ಮೈನಸ್ ಎರಡು, ನಾಲ್ಕರಾಗ ಎರಡು ಕಳೆದ್ರೆ ಎರಡು ಬರ್ತದೆ ಅನ್ನೋದನ್ನು ನಾವು ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ, ಈ ಒಂದು ಲ ಸಮೀಕರಣಕ್ಕೆ ಲೆಕ್ಕಾಚಾರ. ಇನ್ನು ನೀವೇನು ಮಾಡಬೇಕು? ಗ್ರಾಫಿಕ್ಸ್ ಆಗಬೇಕು. ಅಲ್ಲೇ ಇವೇ ಬಿಂದುಗಳನ್ನು ನಾನು ಇಲ್ಲಿ ಬರ್ಕೋತೀನಿ. ನಿರ್ದೇಶಾಂಕ ವ್ಯವಸ್ಥೆಯನ್ನು ನಾ ಬರೆಯುತ್ತನ ಈ ನಿರ್ದೇಶಾಂಕ ವ್ಯವಸ್ಥೆ ರೆಡಿ ಮಾಡಿಬಿಡ್ರಿ. ಸರಿ, ಇಲ್ಲಿ zero four four zero two two, ಆಮೇಲೆ ಮೊದಲನೇದು zero six three zero one four, zero six three zero one four. ಈ ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸುವ ಕೆಲಸವನ್ನು ನಾವು ನೀವು ಸೇರಿ ಮಾಡೋಣ ಈಗ. ಝೀರೋ ಫೋರ್ ಫೋರ್ ಝೀರೋ ಆಮೇಲೆ ಟೂ ಕಾಮ ಟೂ. ಪ್ರಮಾಣವನ್ನು ಬರೀರೆಲ್ಲರೂ. ಎಕ್ಸ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ ಅಂದರೆ ಒಂದು ಮಾನ, ಆಮೇಲೆ ವಾಯ್ ಅಕ್ಷದ ಮೇಲೂ ಕೂಡ ಒಂದು ಸೆಂಟಿಮೀಟರ್ ಅಂದರೆ ಒಂದು ಮಾನ ಅಂತಕ್ಕಂಥದ್ದನ್ನು ಬರೆದ್ಬಿಡಿ. ಇದು ಪ್ರತಿ ಲೆಕ್ಕದಾಗ ಸೇಮ ಬರೀದೈತಿ, ಇಲ್ಲೇನು ಗೊಂದಲ ಮಾಡ್ಕೋಬೇಡ. ಈಗ ನಾವು ಬಿಂದುಗಳನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡೋಣ. ಮೊದಲನೇ ನಿರ್ದೇಶಾಂಕ ಪಟ್ಟಿ ನೋಡ್ರಿ ಸರಿಯಾಗಿ. ಜೀರೋ ಇದ್ದಾಗ ಎಷ್ಟೈತೆ ಅದು? ಆರು ಐತಿ. ಜೀರೋ ಸಿಕ್ಸ್ ಅಂದರೆ ಇಲ್ಲಿ ಬರ್ತದೆ, ಇಲ್ಲಿ ಬರ್ತದೆ, ಇದು ಜೀರೋ ಕಾಮ ಸಿಕ್ಸ್ ಬರ್ತದೆ. ಮೂರಿದ್ದಾಗ ಎಷ್ಟದ? ಜೀರೋ ಅದ. ಎಕ್ಸ್ದ ಮೇಲೆ ಮೂರ, ವೈ ಜೀರೋ, ಇದು ತ್ರೀ ಕಾಮ ಜೀರೋ ಬರ್ತದ. ಮುಂದಿಂದ ಒಂದಿದ್ದಾಗ ಎಷ್ಟಿದೆ? ನಾಲ್ಕಿದೆ. ಒಂದು ನಾಲ್ಕು ಇಲ್ಲಿ ಬರ್ತದೆ. ಒಂದು ಕಾಮ ನಾಲ್ಕನ್ನು ನಾನು ಗುರುತಿಸ್ತಾ ಇದ್ದೇನೆ. ಸ್ಕೇಲ ಮತ್ತು ಪೆನ್ಸಿಲ್ ತಗೋರಿ ಎಲ್ಲರೂ. ಸ್ಕೇಲ ಮತ್ತು ಪೆನ್ಸಿಲ್ ತಗೋರಿ, ಸೇರಿಸ್ರಿ ಅದನ್ನ. ಸ್ಕೇಲು ಪೆನ್ಸಿಲ್ ತಗೊಂಡು ಸೇರಿಸ್ತೀರಿ. Two x plus y is equal to two x plus y is equal to ಆರು ಇದೆ ಇಲ್ಲ. ಈ ಒಂದು ಸಮೀಕರಣಕ್ಕೆ ನಕ್ಷೆ ಸಿಕ್ಕಾಯ್ತು ನಿಮಗೆ. ಎಲ್ಲರೂ ಪೂರ್ಣ ಮಾಡ್ರಿ ಬೇಗನೆ.
ಇನ್ಮೇಲೆ ಎರಡನೇ ಒಂದು ಸಮೀಕರಣವನ್ನು ನೋಡ್ರಿ. X plus y equal to ನಾಲ್ಕರ ನಿರ್ದೇಶಾಂಕಗಳು ಝೀರೋ ಫೋರ್ ಇದೆ. ಎಕ್ಸ್ ಈಕ್ವಲ್ ಟು ಝೀರೋ, ಆಮೇಲೆ ವೈ ಈಕ್ವಲ್ ಟು ಫೋರ್. ಇದು ಝೀರೋ ಕಾಮ ಫೋರನ್ನು ಸೂಚಿಸ್ತದೆ. ಎರಡನೇ ಬೆಲೆ ನಾಲ್ಕು ಸೊನ್ನೆ ಇದೆ. ಎಕ್ಸ್ ಅಕ್ಷದ ಮೇಲೆ ನಾಲ್ಕು, ಆಮೇಲೆ ವೈ ಅಂದರೆ ಎಷ್ಟು? ಝೀರೋ, ಅಂದರೆ ಫೋರ್ ಕಾಮ ಝೀರೋ ಇಲ್ಲಿ ಬರ್ತದೆ. ಇನ್ನು ಎರಡು ಎರಡು ಇದೆ. ಎಕ್ಸ್ ಅಕ್ಷದ ಮೇಲೆ ಎರಡು ಇದ್ದಾಗ ವಾಯ್ದ ಮೇಲೆ ಎಷ್ಟು? ಎರಡು. ಅವೆರಡು ಛೇದಿಸ್ತಕ್ಕಂಥ ಛೇದನ ಬಿಂದುವನ್ನು ಗುರುತಿಸ್ಕೊಳ್ರಿ. ನಮಗೆ ಒಂದು ಎರಡು ಮೂರು ಮೂರು ಬಿಂದುಗಳನ್ನು ಅಳತೆ ಪಟ್ಟಿ ಮತ್ತು ಸ್ಕೇಲ್ ತೊಗೊಂಡ ಸೇರಿಸ್ತಕ್ಕಂಥ ಕೆಲಸ ಮಾಡಿರಿ. ಸೇರಿಸಿದ್ರಿಂದ ನಿಮ್ಗೆ ಈ ರೀತಿ ಒಂದು ನಕ್ಷೆ ಸಿಗ್ತದ. ಇದೇನಪ್ಪ ನಮಗೆ ನಕ್ಷೆ ಅಂದ್ರೆ X plus y equal to ನಾಲ್ಕು ಬರ್ತದೆ. ಇದು X plus y equal to ನಾಲ್ಕು ಅಂತಕ್ಕಂಥದ್ದನ್ನು ನೋಡ್ತೀವಿ. ಇದನ್ನು ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಇದು ಮ್ಯಾಲಿಂದ ಏನೈತಲ್ಲ ಅದು X two X plus y is equal to six. ಈ ಕಡೆ ಬರೋಣ ಇದನ್ನು. ಸರಿ, ಇನ್ನು ಪರಿಹಾರಕ್ಕೆ ಸಾಗಬೇಕಲ್ಲ. ಇವೆರಡರ ಛೇದನ ಬಿಂದುವನ್ನು ಗಮನಿಸಿದ್ರೆ ಎಕ್ಸ್ದ ಬೆಲೆನೂ ಎರಡೈತಿ, ಆಮೇಲೆ ವಾಯ್ದ ಬೆಲೆನೂ ಕೂಡ ಎಷ್ಟಿದೆ ಅಂದರೆ ಎರಡಿದೆ. ನಕ್ಷೆಯಿಂದ ಪರಿಹಾರ ಏನು ಅಂತಕ್ಕಂಥದ್ದನ್ನು ನಾವು ನೋಡಿದ್ದಾದ್ರೆ ಪರಿಹಾರ ನೋಡ್ರಿ, ಪರಿಹಾರ ಏನಾಗ್ತದೆ? ಎಕ್ಸ್ is equal to ಎರಡು, ಆಮೇಲೆ ವಾಯ್ ಈಕ್ವಲ್ ಟುನು ಕೂಡ ಎಷ್ಟು? ಎರಡು ಅಂತಕ್ಕಂಥದ್ದನ್ನು ನೋಡ್ತೀವಿ.